Hello guys, welcome to my new vlog. ಮಾತೆಲ್ಲ ಚಿಲ್ಲರ್ ಮಾತೆಲ್ಲ ಸೌಖ್ಯ ಅಂತದೆ, ಯಾನ್ಲ ಸೌಖ್ಯಲ್ಲೇ. ಸೊ ಇಲ್ಲಿ ಸಂಡೇ ಏನು ಮಸ್ತ್ ದಿನ ಉಂಡು. ಮೊರಣಿ ಸೋಮವಾರ ಆರ್ ಸೌಜನ್ಯ ಇರ್ತದೆ ಸಿಂಗರ್ ಆರ್ನ ಮದಿಮೆ ಪೋಯಿನನೆ ಲಾಸ್ಟ್ ಐದಕ್ಕೆ ವೀಡಿಯೋನೇ ಮಂತುಜಿ. ಅಂಚ ಇನ್ನೊಂಚು ವ್ಲಾಗ್ ಮನ್ಪಗ ಬಂದಾಂಡ್. ಸೊ ಎಂತ ಫ್ರೀ ಇಪ್ಪದ ಅಂಚ ಅಂಚ ಏನೊಂಚೂರು ಬೇಲೆ ಅಣ್ಣ ಕುಂಟು ಜೆಕ್ಕೆರುಂಡು, ಒಂಚೂರು ನೆಲ ಒರ್ಸುಡುಂದು. ಅವ ಆದಿತ್ಯರ ಪೇಟೆಗೆ ಬೋರ್ಡ್ ಉಂದುಲ್ಲೆ ದಾದಂದು ಕೇನೋಡತ್ತೆ ಮಾಡ ಕೋರಿ ಬತ್ತಾರುಡು ಪಂದು. ತಾರ ಇರ್ಪೆರ ಒಂಜಿ ಅಣ್ಣೆ ಬರ್ಪುನಾರು. ಅಂಚ ಮಧ್ಯಾಹ್ನಗ ವನಸುಗು ಮಿನಿ ಕೋರಿ ಗಜ್ಜಿ ಮನ್ಪುಗ ಪಂದ್. ಅಂಚ ನನ ಕುಂಟೆ ಅರ್ದದು ಬೊಕ್ಕ ಹೊರ ಅಂಗಡಿ ಬೋಡು. ಈ ತುಂಬುಗು ಪೋವೆರೆಗೆ ಒಂಥರ ಆಪುಂಡು. ಗಂಟೆ ಏತಂಡಿತ್ತೆ? ಗಂಟೆ ಪತ್ತು ಗಂಟೆಗೆ ಪತ್ತು ನಿಮಿಷ ಉಂಡು. ಹತ್ತು ಗಂಟೆ ತೊಂಬರೆ ಒಂಬ ಕಾಲ ನಗನೆ ಪೋಯರ ಆಪುಜಿ. ಇನ್ನೊರೊರ ಬೇಲೆ ಪೋನಾಗ ಇಡೀ ಬೆಗಾರ್ದಿಪುಂಡು. ಇತ್ತೆ ಅಂದ್ರೆ ಪರಪ್ಪ ಕುಂಟು ಜೆಕ್ಕದು ಒಂಜಿ ಗಂಜಿಗೆ ಅರಿ ಪಾಡ್ರುಂಡು. ಪಾಡ್ದು ಒಂಚೂರು ನೆಲ ಒರ್ಸುದು ಬೊಕ್ಕ ನಿಗ್ಲೆ ತಿಕ್ಕುವೆ. ತುಕ್ಕ ದಾದ ಮಾತ ವ್ಲಾಗ್ ಮನ್ಪೆರೆ ಆಪುಂಡು ಪಂದ್. ಸೊ ಏನಿತ್ತೆ ರಪ್ಪ ನೆಲ ಒರ್ಸೋಡು, ಬೊಕ್ಕ ಗಂಜಿಗೊರ ಅರಿ ಪಾಡೋಡು. ಬೊಕ್ಕ ತುಕ್ಕ ವ್ಲಾಗ್ ಕಂಟಿನ್ಯೂ ಅನ್ಪೆರೆ ಆಪುಂಡು ಅಂದ್. ಹೇ ಗಾಯ್ಸ್, ಎನ್ನ ಬೇಲೆ ಮಾತ ಆಂಡ್. ಬೇಲೆ ಮಾತ ಆದ್ ಏನಾರ ತೋಟ ಪೋದು ಒಂಚೂರು ನೀರು ಬತ್ತೆ. ನೀರು ಬತ್ತದು ಮುರಣಿ ಎಂಕ್ಲ ಅಂದು ಪೋದಿತ್ತುಂಡು. ದಾದಾಂಡ ಕರೆಂಟ್ ಪೂರ ಶಾರ್ಟ್ ಸರ್ಕ್ಯೂಟ್ ದೆಲಕ ಆದ್ ಫುಲ್ ಪೋದಿತ್ತುಂಡವ. ಬೊಕ್ಕ ಒಂಜಿ ಒಂಜರೆ ತಿಂಗಳು ಆಯಿ ಬೊಕ್ಕ ಸರಿ ಮಂತನ. ತೋಟ ಪೂರ ಕರಿಂಚಿದ್ ಪೋತು, ಪಿಂಗಾರ ಪೂರ ಸೈತುದು, ಕೆಲವು ಕಮುದ ಎಲ್ಲ ಸೈತೊಂದು ಬತ್ತುಂಡು. ಅಂಚ ಬೆಚ್ಚಾದ್ ಬಲ್ಲಿ ಎಂಕ್ಲೆಗ್ ಇತ್ತೆ ಸರಾಗ ನೀರು ಪಾಡೊಂದುಂಡು. ಬೊಕ್ಕ ಮೂಜಿ ಸರ್ತಿ ಆಂಡ್ ಬರ್ಸ ಬರ್ಪುನ. ಅಂಚ ಒಂಚೂರು ತೋಟ ಪಚ್ಚೆ ಪಚ್ಚೆ ಆಂಡ್. ಇಜ್ಜಂಡ ಉಂಗುದು ಪೋಯೆರೆಗೆ ಒಂಥರ ಒಂದಿತ್ತುಂಡು. ಅಡೆ ಪೋಂಡನೆ ಶೆಕೆ ಒಂದಿತ್ತುಂಡು. ಇತ್ತೆ ಒಂಚೂರು ತಂಪು ತಂಪಾಪುಂಡು. ದುಂಬಾಂಡ್ಲ ತಂಪ ಒಂದಿತ್ತುಂಡು, ಇತ್ತೆ ಒಂಚೂರು ಚೂರು ತಂಪಾಪುಂಡು. ತುಲೆಯಲ್ಲಿ ಎಂಕ್ಲ ಒಂದು ಸ್ವಿಚ್ ಬೋರ್ಡ್ ಪೂರ ನೀಲೊಂದು ಅಲ್ಪ ತಾಡೆ ಸರಿ ಮಲ್ತುದೆರ್. ಬೊಕ್ಕ ಎಂಕ್ಲ ಮುರಣಿ ಸೇರ್ಸೈನೆ ಮತ್ತು ವೈರಿಂಗ್ ಮಾತ ಆಂಡ್. ಐನೆ ಮುರಣಿ ಮದಿಮೆ ಪೋನಾಗ ವ್ಲಾಗ್ ಮಲ್ತುದೆ ಅಪಗ ಆಯ್ನ. ಅಂಚ ಬೊಕ್ಕ ಬೊಕ್ಕ ದಾದಂಡ ಇನ್ನೊಂಜಿ ತಿಕ್ಕಾರ ಬಾಕಿ ಆತುಂಡು ತುಲೆ. ಅವು ನೇಲೊಂದುಂಡು. ಐಕಿತ್ತೆ ನಾನು ಪೊಸತ್ತ ಓಡಾತೆ ಇನ್ನು ಮತ್ತೆ ಕೊಂತರ್ಪೆರ್ ಆಗಲೇ ಪುರ್ಸೊತ್ತನ ಬರ್ಪೆ ಅಂತೇಳಿ. ಒಟ್ರಾಸಿ ಎಂಕ್ಲೆ ಮದ್ಮೆ ದುಂಬ ಅಂಟಾಂಡು. ಇನ್ನು ಕೈ ಒಂಜಿ ಭಯಂಕರ ಸೂವರ್ ಅಂತುಂಡು. ಅದಾದ ಗೊತ್ತಾ, ಕೋಡೆಯನು ಉಪ್ಪುಂಚಿ ಅಂತನ ಒಂದು ಉಪ್ಪುಂಚಿ ಅಂಟ ಕುಕ್ಕುದ ಕುಕ್ಕು ಅಲ್ಲೇನು ಕಾಲೇಜ್ ಕಾಲೇಜ್ ಅನ್ಪೆ ಕಾಲೇಜಿಂದ ಯಾರೊಂದು ಬೇಲೆ ಬನ್ನಗೊಂಡದ ಒಂಜಿ ಇತ್ತಿತ್ತು ಮಲ್ಲ ಒಂಜಿ ಐತನ ಕುಕ್ಕು. ಏ ಮುರಣಿ ತೂವೊಂದುಲ್ಲೆ ಪರ್ದಾತ್ವ ಪರ್ದಾತ್ವ ಅಂದಾಂಡು. ಬೊಕ್ಕ ಮೂಜಿ ಬರ್ಸ ಬತ್ತನದ ಅಂಚ ಬೂರ್ದಿತ್ತಲ್ಲ ಒಂಚೂರು ಚೀಪೆ ಇಪ್ಪು ಅಂಡದು ಪೋಯೆ. ಪೋತನ ಒಂಜಿ ಪತ್ತು ಕುಕ್ಕು ತಿಕ್ಕುಂಡು. ಐನ ಕೊಂತೆ ಒಂಚೂರು ಪುಳಿ ಬೊಕ್ಕ ಐಕ್ ಸಕ್ಕರೆ ಆಡ್ದು ಉಪ್ಪುಂಚಿ ಮಂತೆ. ಆ ಕುಂಟೆ ಮುಂಚಿ ಅತ್ತು ಬೊಕ್ಕ ಒಂಜಿ ಕಾಯಿ ಮುಂಚಿ ಉಂಡತ, ಅವು ಚೂರು ಪರ್ದು ಇತ್ತುಂಡು. ಐನ ಪಾಡ್ದು ಮನ್ಪುನಗ ಪಂಡ ಐನ ಮುಂಚಿನ ನುರಿಪುನಗ ಕೈ ಉರಿಯೊಂದಿತ್ತು. ಅಂಚ ಅಂಚ ನಲ್ಲ ಅವು ಸುವರ್ಪುಂಡು ಉಂತುದುಜಿ, ಫುಲ್ ಸುವರ್ಪುಂಡು. ಅಂಚ ಇತ್ತೆ ಪಿರ ಆಪೆದಗ್ಲೆಡ್ ಪರ್ಂದುದು ನಾನ್ ತೂಯೆರೆ ಪೋಯೆ. ಮುರಣಿ ಅಕ್ಲು ಕುಕ್ ಉಪ್ಪಡ್ಗ್ ಮಿಡಿ ಕೊಯ್ನತ್ತೆ ಅತ್ ಬೇಗ ಪರ್ಂದ್ಯೆರೆ ಜಾಂಡ್ಲ ಏನಾರು ಪೋಯಿನ. ಬೊಕ್ಕ ಪೇರಳ ಉಂಡ ಅಂದ್ ಇತ್ತೆ ಪೇರಳದ ಸೀಸನ್ ಅತ ಉಂಡ ಅಂದ್ ಐಟ್ ಒಂಜಿ ಒಂಜಿ ಇಜ್ಜಿ ಮಂಕೆರ್ ಇಂತನದ ಆತ ಗೊತ್ತಿಜ್ಜಿ. ಬೊಕ್ಕ ಚಾಕೋಟೆ ಉಂಡ ಅಂತ ತೂಯೆ, ಚಾಕೋಟೆ ಎಲ್ಲ ಇಜ್ಜಿ.
ಇಂಚ ನನ ಒಂಜಿ ಫೇಸ್ಬುಕ್ ಚಾನಲ್ ಕ್ರಿಯೇಟ್ ಮನ್ಪೊಡುಂದುಲ್ಲೆ ಯಾನ್. ಫೇಸ್ಬುಕ್ಡು ಚಾನಲ್ ಅತ್ತು, ಜಸ್ಟ್ ಮಿನಿ ವ್ಲಾಗ್ ಟೈಪ್ ಮನ್ಪೊಡುಂದು. ನೆಟ್ ಮನ್ಪೆರ್ನೆ ಟೈಮ್ ಇಜ್ಜಿ. ಬಟ್ ಯಾನ್ ಅಯ್ಯೋ ದೇವ್ರೆ ಪಂಡೊಂಡು ಇಪ್ಪಡ್ ಬಿಡಿ ತುಕ ಮನ್ಪೊಡು ಅಂದುಲ್ಲೆ. ಅಂಡ ಇಟ್ಟದಲ್ಲ ಆತದ ಮಲ್ಲ ಕಂಟೆಂಟ್ ಬೋಡುಂದಿಜ್ಜಿ. ಜಸ್ಟ್ ಒಂಜಿ ಎಂಕ್ಲ ಎಲ್ಲಿ ಉಪ್ಪುನಗ ಓಲ್ಡ್ ಮೆಮೊರೀಸ್ ಮಾತ ಐಟ್ ಒಂಜಿ ಶೇರ್ ಮಂತೊಂಟ ಆಂಡುಂದತಿ. ಅಂಚ ಅಂಚ ಮನ್ಪೊಡುಂದುಲ್ಲೆ. ಎಂಕ್ ಫೇಸ್ಬುಕ್ ಅಕೌಂಟ್ ಉಂಡು ಎನ್ನಡ. ಪಂಡ ಏನ್ ರೀಸೆಂಟ್ ಅದಿತ್ತು ಒಂಜಿ ತಿಂಗಳು ಆಯ್ಜಿ ಓಪನ್ ಮಂತದು. ಬಟ್ ಇನ್ನು ಎಂಚ ಯೂಸ್ ಮನ್ಪುನ ಎಂಕ್ ಐಟ್ ಡಿ ಪಿ ಪಾಡ್ರನೆ ಒಂಜಿ ರಡ್ಡ್ ಮೂಜಿ ತಿನ್ನದಿತ್ತೊಂದೆ. ಪಂಡ ಎಂಕ್ ಎಂಕ್ ಅರ್ಥನೇ ಒಂದಿಜ್ಜಂಡು ಫೇಸ್ಬುಕ್ಕು. ಇತ್ತೆ ತೂವಂತಿನ ಒಂಜಿ ಪದಿನೈದು ದಿನ ಕರಿಂಡ ಅಂದ್ ಇದನ್ನ ಫೇಸ್ಬುಕ್ ಹೊರ ಹೊರ ತೂವೊಂದಿಪ್ಪೆ. ಐಟೇ ಒಂಜಿ ಫಾಲೋವರ್ಸ್ ಇಪ್ಪುನ ಐಟೆ ಎಂಕ್. ಅಂಚ ಬೊಕ್ಕ ನಮ್ಮ ವೀಡಿಯೋ ಪೂರ ಪಾಡೊಂದಿತ್ತಂಡ ಅವು. ಬೊಕ್ಕ ಐನ ಎಂಕ್ ಎಂಚ ಅಂದ್ ಗೊತ್ತುಜಿ. ಇನ್ಸ್ಟಾಗ್ರಾಮ್ ಆಂಡ್ಲ ಶೋಕುಡೆ ಗೊತ್ತುಂಡು. ಶೋಕುಡೆ ಅಂಡ ಬಾರಿ ಪೂರ ಗೊತ್ತುಜಿ, ಕೆಲವು ಗೊತ್ತುಂಡು. ಆಂಡ ಫೇಸ್ಬುಕ್ ಎಂಕ್ ಎಂಕ್ ಫೇಸ್ಬುಕ್ ಅಂಡ ಭಯಂಕರ ಪೋಡಿಗೆ ಇತ್ತುಂಡು. ಇತ್ತೆ ಯೂಟ್ಯೂಬ್ದೆಲ್ಲ ಕನೆ ಅಂದ ಆಪುಂಡು. ಅಂಚ ಏನಾರು ಓಪನ್ ಅಂತ ಅಂಡ ಇನ್ನ ಎಂಕ್ ದಾಲ ಗೊತ್ತೊಂದಿಜ್ಜಿ. ಯೂಟ್ಯೂಬ್ ಆಂಡ್ಲಾವು, ಇನ್ಸ್ಟಾಗ್ರಾಮ್ ಆಂಡ್ಲಾವು, ಫೇಸ್ಬುಕ್ ಆವಂದು ಒಂದುಂಡು. ಬೊಕ್ಕ ಒರನ ಐಕ್ ಐನ ಬಗ್ಗೆ ನಾವು ಗೊತ್ತುಂಡ ಆಂಡ್ ಬೊಕ್ಕ ಸುಲಭ. ಒರ ಎರನಾಡ್ ಎರಡಾನ ತಿರಿಯು ನೋಡುಂದು. ಅಂಚ ಜನ ಯೂಟ್ಯೂಬ್ ತೂದು ಕಲ್ತೊನೊಲಿ ಅತ. ಗೊತ್ತುಜಿ ಎಂಕ್ ಐನ ಬಗ್ಗೆ. ತೂವೊಡು ನನ ತುಕ ಮಲ್ತಂಡ ಗೊತ್ತಾಪುಂಡು. ಯಾನ್ ನೆಟ್ ಶೇರ್ ಮನ್ಪೆ ಯೂಟ್ಯೂಬ್ ಒರ ಐಟ್ಲ ತೂದು ಬಲ್ಲಿ. ಓಕೆ, ಫಾಲೋ ಮನ್ಪೆರ ಮನಸ್ಸಿತ್ತನ ಫಾಲೋ ಮನ್ಪುಲೆ. ಇನ್ಸ್ಟಾಗ್ರಾಮ್ ಫಾಲೋ ಮಲ್ಪರಂಡ್ಲ ಮಲ್ಪುಲೆ. ಕೀರ್ತಿ ಸುಬ್ರಹ್ಮಣ್ಯ ಅಂದ I D ಉಂಡು. ಸೊ ಐನ್ ಪೋದು ಸರ್ಚ್ ಅಂತನಾಗ ತಿಕ್ಕು. ಇಜನ ಏನು ಪ್ರತಿ ವ್ಲಾಗ್ ಪಾಡುವ ಆಯ್ತಾ, ಪ್ರತಿ ವ್ಲಾಗ್ದ ಡಿಸ್ಕ್ರಿಪ್ಷನ್ ದಾದುಂಡು. ಐಟ್ ಯಾನ್ ಎನ್ನ I ಡಿನ ಮೆನ್ಸ್ ಮೆನ್ಷನ್ ಮಂತಿಪ್ಪೆ. ದಾದನ ಕ್ವಶನ್ಗೆ ಏನಾರು ಇತ್ತಂಡ, ಐಜನ ದಾದನ ಪನಿಯಾರ ಇತ್ತಂಡ ಐಟ್ I D mention ಮಂತಿಪ್ಪೆ. ಮೆಸೇಜ್ ಬರ್ತದೆ ನಿಂಗೆ ಅಂತ ಮೆನ್ಷನ್ ಮಂತದಾತ ಮುಕ್ಲೆ ಸರ್ಚ್ ಮಂತನ ಗೊತ್ತುಜಿ. ಬಟ್ that Instagram ಎಂಕ್ ಮಸ್ತ್ ಜನ ಮೆಸೇಜ್ ಮಂತದೇರು ಯೂಟ್ಯೂಬ್ ಏನ ವ್ಲಾಗ್ ತೂಪುನಲ್. ಅಂಚ ಮತ ಕತೆ. ತುಕ ಏನ ಫೇಸ್ಬುಕ್ಕು ಫೇಸ್ಬುಕ್ ಆ್ಯಕ್ಟಿವ್ ಆಂಡ ಒಂಚೂರು ವೀಡಿಯೋಸ್ ಮತ್ತು ಬುಂಡ ಯಾನ್ ನಿಕ್ಲೆಡ ಶೇರ್ ಮಂತೊನ್ಪೆ. ಚೂರು ಸಪೋರ್ಟ್ ಅನ್ಪ್ಲೆ ಸುರುಕು. ಬುಕ್ಕ ಆಮೇಲೆ ಆಮೇಲೆ ಆವೊಂದು ಪೋ ಒಂದು ಆಪುಂಡು ಗೊತ್ತುಜಿ. ಏನ ಎಂದುಲ ಅಂಚನೆ ಏನದ ದಾದ ಪಂಡ ಯೂಟ್ಯೂಬ್ಲ ಇಂದೆನ ಬಗ್ಗೆ ಹೆಂಗೆ ಆತದ ಆಲು ಗೊತ್ತಿಜ್ಜಂಡು. ಬುಕ್ಕ ಕೆಲವುದಕ್ಲ ವ್ಲಾಗ್ ತೂದು ತೂದು ಮಲ್ಪೊಡುಂದಾಂಡು. ಪಂಡ ಏನ್ ಕೊರೋನಾ ಟೈಮಟ್ ರಂಜಿತಾ ಅರ್ನ ವೀಡಿಯೋ ತೂವೊಂದಿತ್ತೆ. ಬೊಕ್ಕ ಏನಾಡ್ದೊಂಜಿ ಆಜಿ ಏಳು ತಿಂಗಳು ದುಂಬು ಡಾಲಿ ಲಾಗರ್ ಆರು ವ್ಲಾಗ್ ಸ್ಟಾರ್ಟ್ ಮಂತ್ನ. ಬಟ್ ಆರು ಎಂಚೊಲ್ಲೆರ್ ಯಾನ್ ಎಂಚೊಲ್ಲೆ ಒಂಜೇ ಟೈಮ್ ಒಂಚೂರು ಗ್ಯಾಪ್ ಉಂಡು. ಬೊಕ್ಕ ಅನುಷ ಕೃಷ್ಣ ನಾಯಕ್ ಆರು ಏನಾಡ್ದು ಬುಕ್ಕ ಮಂತನ ವ್ಲಾಗ್. ಆರು ಏತ್ ಮಿತ್ತು ಪೋಯಿರುತ್ತಲೆ. ಅಂಚ ನಮ್ಮ ನಮ್ಮ ಟೈಮನ್ನು ದೀವೊಡು ಐಕ್. ಬೊಕ್ಕ ಎಂಕ್ ಕಾಲೇಜ್ ಪೋಂದತ ಒಂಚೂರು ಬಂಗ ಬಂದಿತ್ತು. ಬೊಕ್ಕ ಮಸ್ತ್ ಎನ್ನ ಉದಾಸೀನ ಅಡೆ ಪೋಯಿನ. ಸೊ ಅಂಚ ಅಕ್ಲು ಮತ್ತು ಆರೆ ಅನುಷ ಕೃಷ್ಣ ನಾಯಕ್ಲು ಇರುತ್ತೆ ಆರೆ ಏನಾದ್ರು ಬುಕ್ಕ ಅಂತ ಅಂಡ ಏತ್ ಅಂಚ ಆವೊಡು ಪಂಡಾರು ಬೇತೆದಲ್ಲ ಎಕ್ಸ್ಟ್ರಾ ಜಾಬ್ ಮಂತೊಂಜೆರ್ ಐನೇ ಒಂದು ಮಂತೊಂಪುನತ ಅರ್ನ ಅರೆಗ್ ಒಂದು ಒಂಜಿ ದಾದನ ಅವು ಒಂಜಿ ಜಾಬೇ ಆತು ಪೋತುಂಡು ಅರೆಗ್. ಇಂಚ ಎಡ್ಡೆ ನಾನಾತು ಪಂಡ ನಮ್ಮ ಊರ್ದಕ್ಲತ ನಮ್ಮ ಊರುಡು ಪಂಡ ಒಂಚೂರು ದೂರ ಉಂಡು ಅರ್ನ ಕುಲ್ಕುಂದ ಕರಿತು ಕೈಕಂಬ ಅಂಚಿ ಬರುಂಡು ಕೈಕಂಬ ಕರಿತು ಭಾಗ್ಯ ಅಂಚಿಗೆ ಅಂಡ ನಮ್ಮ ಅಂಚಿ ಅಂಡ ಒಂಚೂರು ನಿಯರಿ ಕಡಬ ತಾಲೂಕು ಇಂಚೆನೆ ಬರ್ಪುಂಡು ಕಮ್ಮಿ ಎಂಕ್ಲ ತಾಲೂಕುಡು. ಬೊಕ್ಕ ಇರು ಒಂಜಿ ಬಾಯ್ ಇಲ್ಲಿರು ಅರ್ ಕಡಬದಾರದನ ಅಂಚ. ಬೊಕ್ಕ ಕೆಲವು ಕೆಲವು ಇತ್ತೆ ರೀಸೆಂಟ್ ಅದು ಸ್ಟಾರ್ಟ್ ಆತೇರು. ಅಂಡ ಬೊಕ್ಕದಾದ ಪಂಡ ಇತ್ತೆ ಇನ್ಸ್ಟಾಗ್ರಾಮ್ ಬತ್ತಿ ಬೊಕ್ಕ ಯೂಟ್ಯೂಬ್ ಫೇಸ್ಬುಕ್ ಮತ್ತು ತೂಪುನ ಬಾರಿ ಕಮ್ಮಿ, ಪೂರ ಇನ್ಸ್ಟಾಗ್ರಾಮ್ ಇಪ್ಪೇರು ಅಂಚ. ಏನ ಇನ್ಸ್ಟಾಗ್ರಾಮ್ ಅಂತ ಯೂಟ್ಯೂಬ್ ಬೊಕ್ಕ ಸ್ಟಾರ್ಟ್ ಮಂತ್ನ ಓಪನ್ ಮಂತ್ನ ಆಂಡ್ಲ ಐಟ್ ಏನು ದಾಲ ಪಾಡೊಂದಿಜ್ಜಿ. ಪಂಡ ಏನೊಂಜಿ ನಾಲ್ ಒಂಜಿ ಪತ್ತು ಪೋಸ್ಟ್ ಉಂಡು, ಬೊಕ್ಕ ಒಂಜಿ ರಡ್ಡ್ ಮೂಜಿ ವಾಯ್ಸ್ ಕೊರ್ನ ವೀಡಿಯೋ ಉಂಡು, ಅವು ಪಂಡ ದಾಲಜ್ಜಿ. ಐಟ್ ಒಂಚೂರು ಎಡ್ಡೆ ಉಂದು ಯೂಟ್ಯೂಬ್ದು ಎಡ್ಡೆ ಉಂಡು. ಪಂಡ ಯಾನ್ ಯೂಟ್ಯೂಬ್ಗೂ ಮಸ್ತ್ ಬಂಗಾರ ಐಟ್ ದಾಲ ಎಂಕ್ ಆತೊಂದು ತಿಕ್ಕುಜಿ. ಇನ್ಸ್ಟಾಗ್ರಾಮ್ ದಾಲ ಬಂಗಾರ ಪೂಜಿ, ಜಸ್ಟ್ ಒಂಜಿ ಪೋಸ್ಟ್ ಪಾಡ್ದು ಬಿಡ್ಪುನ ಏನ ಫೋಟೋನ ಅದ ದಾಲ. ಬೊಕ್ಕ ಐಟ್ ತೂವೊಡು ಎಂಚ ಒಂಜಿ ಫೋಟೋ ಪಂಡ ಉಂಡು ಏತ್ ಫಾಲೋವರ್ಸ್ ಅಂಚ. ನೆಟ್ ಅಂಚ ಆಪುಜಿ, ನೆಟ್ ಪತ್ತು ವೀಡಿಯೋ ಪಂಡ ಒಂಜಿ ಆಜಿ ಏಳು ಫಾಲೋವರ್ಸ್ ಆಪುಂಡು ಎಂದು ಸಬ್ಸ್ಕ್ರೈಬರ್ಸ್ ಆಪೆರ ತನ. ಹೇ ಗೈಸ್, ಒಂದು ತಲೆಗೆ ಒಂದು ನಮ್ಮನ ಹೇರ್ ರೆಮಿಡಿ. ಅಗಲೆ ಕೂಜಲ್ ಯಾರು ಬಟ್ ಕೂಜಲ್ ಕಪ್ಪ ಹುಡುಗಿ. ಸೊ ಅಂಚ ಒಂದೆಟ್ಟು ಭಾರಿ ನಂಬಿಕೆ ಉಂಡು ಅವರಿಗೆ. ಸೊ ಅಂಚ ಇತ್ತೆ ಮಂತ್ ಕೊರು ಬಂಡೀರು ಒಂದು ಮಾತ್ರ ಒಂಜ ಒಂಜಿ ಇತ್ತೆ ರೆಡಿ ಮಂತದ್ದು ಕೊರ್ಕ. ಗೈಸ್, ರೆಮಿಡಿ ರೆಡಿ ಅಂಡ್ ನನ್ನ ಅಮ್ಮನ ತರೆಕ್ ಕೊಂಚ ಲೇಪ ಪಡಕ. ಹೇ ಗೈಸ್, ಏನಿತ್ತೆ ಪಿದಾಡಿಯ ಪೇಟಿಗೆ ಏನ ಪೋಪುನ ಇಜ್ಜಿನ್ ಅಂತ ಹೊಂತೆ ಪಂಡ ಅಕ್ಲೆ ಮಧ್ಯಾಹ್ನದಕ್ಕನೇ ಜಾಸ್ತಿ ಬರ್ಪುನ ಪಂಡ ಅಕ್ಲೆ ಬೇತೆ ಬೇಲೆ ಇತ್ತು ನನಗೆ. ಸೊ ಅಂಚಾದ ಬನ್ನಾಗ ಒಂಚೂರು ಲೇಟ್ ಆಣಿತ್ತೆ ಬತ್ತೀರ ಬತ್ತ ಲೆಕ್ಕನೆ ಎಂತ ತಾರೆ ಮತ್ತೆ ಪರಿಚಿದಿತ್ತೆ ಅಲ್ಲ ಸರಿ ಆತಜಿ ತೊಂದರೆ ಅಜ್ಜಿ ಕೊಡ್ದ ಫಾರ್ ಮಾತ. ಅಂಚ ರಪಕ ರಪಕ ಪಿದಾಡಿಯ ಪಿದಣ್ಣ ಆಯ್ತಾ ಡ್ರೆಸ್ ಮಾತ್ರ ಬಣ್ಣ ಬಣ್ಣ ಬತ್ತನೆ ಬಚ್ಚುನ ದಾದ ದುಂಬು ಒಂಜಿ ಗಾಡಿ ದೆಪ್ಪುಡು ನಾನು ಒಂಜಿ ಬಾಕಿಂಡು ಬಾ ಆಪುಜಿ. ಯಾನ ಇನ್ನ ಎಡೆಟ್ಟು ಇಂಚಿನ ವೇಲೊಂಜಿ ಫುಲ್ ಪಾಡೋಣ ಒಯ್ತು ಶೆಕೆ ಆಪುಂಡು. ಹೋ ಅಂಚ ಒಂಚೂರೇ ಕೋರಿ ಪತ್ತಾರ್ಪುನ ಮುರಲ್ನ ಕೋರಿ ತಿಂದನು ಕೈ ಸೆಕೆ ಇಕ್ಕಾಪುಜಿ ತಿಂದ್ರೆ. ಬೊಕ್ಕದ ದಾಂಡ ಐತೆ ಹಕ್ಕಿ ಜ್ವರ ಅದ ಹಕ್ಕಿ ಜ್ವರ ಅಡ್ತ ನಾವು ದಾಲ ತೊಂದರೆ ಹೆಚ್ಚಿಗೆ ಕೋರಿಲೆ ಮಾತ್ರ ಬರ್ಪುನ ಅನ್ಪೇರು ಗೊತ್ತು ಚಿಕ್ಕ ಮುರಣಿ ನ್ಯೂಸ್ ಉಡ್ಡು ಪಿಂಡೇನು ಅಂಚ ಅದು ಎಫೆಕ್ಟ್ ದಾಲ ಇಜ್ಜಿ ಪನ್ಪೇರು ಬಚ್ಚುಂಡು. ನಾನು ಕೋರ್ದ ಫಾರ್ಮ್ ಒಂಜಿ ಲಾಗ್ ಮನ್ಪೆರ ಆಟ ಮನ್ಪೆ ಈ ಜನ ಬತ್ತದ ಮನ್ಪೆ. ಓಕೆ, ಇಂಕೆ ರಪ್ಪ ಆವೊಡು ಅಗ್ಲು ಬಾರದಂಬ ಇಂಕ್ ಕೈಪ್ ಮಾತ ಅದು ಬಲ್ಸದ ಕೊರೊಡು ಮಧ್ಯಾಹ್ನ ಅಂಡತ. ಹೇ ಗೈಸ್, ಏನಿತ್ತೆ ಕೋರಿದ ಫಾರ್ಮ್ ಪೋದು ಬತ್ತೆ ನೆತ್ತೆ ವೇಲ್ ಪಡೊಂದೆ ಅವು ಬುಕ್ ಒಂಜಿ ಕವರ್ ಪತ್ತವತ್ತಿತ್ತೆ ಅಂಚ ಒಂಚೂರು ಕೋರಿದ ತೊಂಡೆ ಪಿದಾಡಿ ಇಂಕ್ ಅಲ್ಪ ಲಾಗ್ ಮಂತರ ಹಚ್ಚಿ ಸೇಕೆ ಪಂಡ ಸೇಕೆ ಅಲ್ಲಿ ಶೀಟ್ಲ ಉಲೈ ಬೋನಾನೆ ದಾದ ಮಾತ ಅಂಡ್. ಅಂಚ ಇತ್ತೆ ರಪ್ಪ ಪೋದು ಒಂಜಿ ಕಚಿಪಾವೊಡು ದಾಲ ಯಾನ್ ರೆಡಿಲ ಮಲ್ತುದಿಜ್ಜಿ ಅಗ್ಲು ಬರ್ಪೆರ ಇಜ್ಜಾರಂದ್ ಗೊತ್ತಿಜ್ಜಂಡತ ಅಂಚ.
ಹೇ ಗೈಸ್, ಏನ ಎಲ್ಲ ಗೆತ್ತದು ಏನ ಕಚಿಪ್ಪು ಅವು ಬೇಲೆಲ್ಲ ಒಂದುಂಡು. ಸೊ ಕಚಿಪ್ಪು ಅರೆಪ್ಪು ಕುಟ್ಟುದು ಬರ್ತದೆ. ಈ ಥರ ತೊಜ್ಪವೆ ಒಂಚೂರು ಕೊದ್ದಿಯಡು ಕೊದಿಯೊಂದುಂಡು ಪೂರ ಆರಿ ಬುಕ್ಕ ತೊಜ್ಪೆ ಸಿಕ್ಕಿಟ್ಟು ಉಂದು ಬೇತೆ ಶೇಡ್ ಲಿಪ್ಸ್ಟಿಕ್. ನೇನು ಯಾನ್ ಇಡೇ ಮುಟ್ಟ ಯೂಸೇ ಮಂತುಜಿ, ಇನಿ ಫಸ್ಟ್ ಟೈಮ್ ಪಾಡ್ನ. ಇಂಕಿಂಚಿನ ಒಂಬುನ ಕಮ್ಮಿ ಪಾಡ್ನೆ. ಆರೆಂಜ್ ಕಲರ್ ಏನು ಯೂಸ್ ಮಂತೊಂತೆ ಸೂಪರ್ ತೋಜೊಂತು. ಇತ್ತೆ ಅವು ಯೂಸ್ ಮನ್ಪಂದು ಮನ್ಪಂದು ಇತ್ತೆ ಅವು ಎಡ್ಡೆ ತೋಜುಜಿ. ಸೆಕೆ ಆಪುಂಡು ಏನ ಬತ್ತಾರಲ್ಲಿ ಮುರಣಿ ಕೂಜಲ್ಗ್ ಕೆತ್ತಿ ಪಾಡ್ನ ನೈಸ್ ಉಂಡು ಕೂಜಲ್. ಸ್ಮೆಲ್ ಬರ್ಪುಂಡು ಪೊರ್ಲು ಮೀಯೊಡು ಒಂಜಿ ಮೂಜಿ ಸರ್ತಿ ಎಡ್ಡೆ ಶ್ಯಾಂಪುಟು ಪರಿಮಳದ ಶ್ಯಾಂಪುಟು ಮೀಲೆ ಪಂಡ ಸೂಪರ್ ಆಪುಂಡು. ಇಜ್ಜಾಂಡ ಅವು ಸ್ಮೆಲ್ ಅದ ಅಂಚ ತೋಜ್ಪಾವೆ ಕಜಿಪು. ಯಾನ್ ಇತ್ತೆ ಕರೆಂಟ್ ಸ್ಟೌಟೆ ಮನ್ ಮಂತುನ ಸಿಕ್ಕೆತ್ತೆ ಆಪುಜಿ ಬೊಕ ಎಂಕಲ್ನ ಗ್ಯಾಸ್ ಸರಿ ಇಜ್ಜತ. ಪುಳಿ ಮುಂಚಿ ಮಂತುನ ಯಾನ್ ಚೂರು ಆರೋಡು ಚೂರು ನೀರು ನೀರು ಉಂಟು ಗಸಿ ಗಸಿ ಇತ್ತಂಡ ಶೋಕು. ಹೇ ಗೈಸ್, ಅಕ್ಲು ಉಂಡುಜೆರ್ ಎಂಕ್ಲ ವನಸನ್ನ ಬೊಲ್ಪುದ ಒಂಜಿ ರೊಟ್ಟಿ ಉಂಡು ಬೊಕ್ಕ ಕೋರಿದ ಪುಳಿ ಮುಂಚಿ. ನಾನು ಉನ್ಪುನ ಎಂಕ್ ಬಡ ಆಪುಂಡು ರಡ್ಡರೆ ಉಂಡು. ಅಕ್ಲು ವನಸ್ ಅನ್ಪಂದೆ ಪೋಯೆರ್, ಅಕ್ಲೆ ಬೇತೆ ಬೇಲೆ ಉಂಡುಗೆ ಅಂಚ. ಹೇ ಗೈಸ್, ಒಂಜಿ ನಿದ್ರೆ ಅದು ಮೋನೆ ಪೂರ ಜಿಕ್ಕೆ ಜಿಕ್ಕದು ಅನಗ ಒಂಚೂರು ನಿದ್ರೆ ಬಿರಿಂಡು ಚಂಡ ನಿದ್ರೆ ತಮಲ್ಡೆ ಇಪ್ಪೆ. ನಿದ್ರೆ ಅದು ಒಂಚೂರು ಬೇಲೆ ಇತ್ತುಡು ಎಕಡೆ ತಾರಾಯಿ ಮಂತ ನಡ್ತೇನೆ ತಿತ್ತಿಡಿಯರ ಮುಂದೆ ತಿತ್ತಿದೆ. ಬೊಕ್ಕ ಒಂಚೂರು ಬಜ್ಜಿ ರಾಸಿ ಅನ್ಪೆರುತ್ತನೆ ಸೆಕೆ ಆಪುಂಡು ಗುಡ್ಗುಂಡ್ಲ ಎಲ್ಲೇಡು ಅಂಚ ಐನ್ ಮಾತ ರಾಶಿ ಮಂತುದು ಇತ್ತೆ ಕುಲೊಂದೆ ಕನಕ ಮಾತ ಕೊಂತು ಅರ್ಧ ಕುಲೊಂದೈತೆ. ನೀರು ಒಂಜಿ ಅವಡೆ ನೀರು ಭಯಂಕರ ಬಂಗಾದೆ ಪೋತುಂಡು ತುಂಬುನ ಅಂದ್ ಅಂಚ ಮುಲ್ಪ ಇಲ್ಲಡೆ ಪೋಪುನಕ್ಲು ಇತ್ತನ ಪೋವೊಜ್ಜಾಂಡ ಬೆಚ್ಚ ಆಪುಂಡು. ಉಂದು ಏಪಲ ತುಂಬ್ಯಾರ ಒಂಥರ ಆಪುಂಡು ಅವ್ಲ ಬೇತೆಗ್ಲ ಇಲ್ಲಡ್ತದ ಇಲ್ದೆಲ್ಲ ಪನ್ಪುಜೆರ್ ಆಂಡ್ಲ ಏಪಲ ಅನ್ನಗ ಒಂಥರ ಆತ ದಾದನ್ನ ಇಲ್ಲಲ ಸರಿ ಇಜ್ಜಂಡ ಇಂಚನೆ ಆಪುನ. ಅಂಚ ಇತ್ತೆ ನೀರು ಒಂಜಿ ರಡ್ಡ್ ಕೊಡಪನ ತುಂಬೊಡು ಅವು ಆಯಿ ಬೊಕ್ಕ ಒಂಜಿ ನೀರುಳ್ಳಿದ ಪಾಡೊಡು ಉಂದುಲ್ಲೆ ತರೆಕ್ ತೂವೊಡು ದಾದ ಆಪುಂಡು. ಜಾಸ್ತಿ ಪಂಡ ಖಾರ ಅತ ಕೂಜಲ್ಗ್ ಪೆಟ್ಟು ಬೂರುಂಡಂದ್ಲ ಪೋಡಿಗೆ ಆಪುಂಡು. ಸುಮಾರು ಒಂಜಿ ತಿಂಗೊಲು ಕರಿಂಡು ಕೂಜಲ್ಗ್ ಪಾಡಂದೆ.
ಅಂಚನೆ ವ್ಲಾಗೆ ಸರಿ ಕಟ್ ಮಂತುಜಿ ಕಡೆ ತಾರೆ ನೆರ್ಪುನ ಒಂಚೂರು ಪುಡಿಯೆ ತಾರೆ ಮತ್ತು ಒಂದು ಪೆಜ್ಜಿರ ಹಿಡ್ದು ಕನಕೊಟ್ಟೆಡ್ ಒಂಚೂರು ಒಂಜಿ ಐವತ್ತಾರು ಇತ್ತನ ಪತ್ತಾತದು ಮುಂದಿರ್ತದೆ ದೊಂಬುಡು ದಾಲ ತೀರೊಂದಿಜ್ಜನ ಬೇಗರ್ ಬಿಚ್ಚಿ ತೋಜಿತ್ತುಂಡು. ಅಂಚ ನನ ನೀರು ಬಂತದ್ದು ಒಂಜಿ ಕುಕ್ಕುಂಡ ಅಂತ ಎರ ಪೋಡೆ ಕೊರ್ದಾಯ್ಪು ಕೊರ್ದಾಯ್ಪು ಇತ್ತನ ಒಂಜಿ ಕುಕ್ಕುದ ಚಂಟ್ರ ಬಳ್ಳು ನೇರ ಖುಷಿ ಅನ್ಕೋಡೆ ಉಂಟತ. ಕುಕ್ಕುದ ಚಂಟ್ರ ಪುಳಿ ಅರ್ಧ ಟೋಪ್ ಮಂತೆ ಅರ್ಧ ಟೋಪ್ ಮಂತದು ಒಂಜಿ ಏಳೆಲ್ಮ ಕೈಲು ವನಸು ಅಂತದೆ. ಪಂಡ ಎಂಕ್ ಚಂಟ್ರ ಪುಳಿಡ್ ಪಂಡ ಉಪ್ಪು ಮುಂಚಿಡ್ ಉನ್ಪುನಾಂಡ ಭಯಂಕರ ಇಷ್ಟವ. ಅಂಚ ಫಸ್ಟ್ ಟೈಮ್ ಲತ ಪಂಡ ವರ್ಷದ ಶುರು ಆತ. ಅಂಚ ಮಸ್ತ್ ಆಸೆ ಆದಿತ್ತುಂಡು ಪೊರ್ಲು ತಿಂದೆ, ಮೂಜಿ ಸರಿ ತಿಂತೆ. ಅಂಚ ಮತ್ತೆ ಕತೆ ಇತ್ತೆ ಯಾನ್ ನೀರು ಪತಾರ್ಪೆ ಬೊಕ್ಕ ಕತ್ತಲೆ ಅಂಟ ಬರ್ಸಾತನ ಬಂಗ ಆಪುಂಡತ. ಬೊಕ್ಕ ಕುಕ್ಕು ಬೆಜ್ಜರ ಪೋಂಡ ಲಾಗುನ ಕಂಟಿನ್ಯೂ ಅನ್ಪೆ. ಹೇ ಗೈಸ್, ಎಂಕ್ ಕಡೆ ಬಯ್ಯಗ್ ಮಂತ ಲಾಗೆ ಮನ್ಪೆರ ಆಯ್ಜಿ ನಿನ್ನ ಕುಕ್ಕು ಬೆಜ್ಜರ್ಲ ಪೋತುಜಿ. ಬೊಕ್ಕ ಚೂರು ಬೇಲೆ ಇತ್ತುಂಡು. ಬೊಕ್ಕ ತರೆಕ್ ಅಂದೆ ಲೇಪ ಪಾಡ್ದಿತ್ತೆ ಮೀತೆ ಸುಮಾರು ಸಮಯ ಆದಿತ್ತುಂಡು ಏನು ಒಂದು ಮೀಯಂದೆತ್ ಹೇರ್ ರೆಮಿಡಿ ದಾಲ ಮನ್ಪಂದೆ. ಸೊ ಅಂಚಾದ್ ಮದ್ಮೆ ಗಿಟ್ಟ ಇತ್ತುಂಡತ ಕೂಜಲ್ ಒಂಚೂರು ಎಡ್ಡೆ ಮಂತೊಂಗ ಪಂದಾಂಡ್. ಸೊ ಅಂಚಾದ್ ನಾನು ಪದಿನೈದು ದಿನ ದಾದ ಆಪುಂಡು ಗೊತ್ತುಜಿ. ಆಂಡ್ಲ ಒಂಜಿ ಒಂಚೂರು ಬೊಕ್ಕ ಸಂಡೆ ಅಲ್ಲತ ಪುಸೋತುಡು ಇತ್ತೆ ಒಂಚೂರು ಬಯ್ಯನಗ ಬಯ್ಯ ಅಂಟ ಕತ್ತಲೆ ಕತ್ತಲೆ ಅನಗ ಅಂಚ ಐತೆ ಪೊರ್ಲು ಪೂಜಿದ್ ಮೀದು ಮತ್ತೆ ಬತ್ತನ ಗಂಟೆ ಇತ್ತೆ ಒರ್ಂಬಾಂಡ ಅಂಚತೆ ಕಜಿಪು ಬೆಚ್ಚ ಮಂತೊಂದಿತ್ತೆ. ಸೊ ಅತರ ತನ್ನೆ ನೆಂಪಂಡು ಓ ಯಾನು ಲಾಗ್ ಮನ್ಪುನ ಅಡಿಗೆ ಬುಡ್ತೆ ಆತ ಬಂದು. ಅಂಚ ಬೊಕ್ಕ ಬಂಜರಸ್ತಗ್ಲ ಅಂದೆನ್ನ ಪೂಜೆ ಅಂದೆಲ್ಲ ಸುಮಾರು ಟೈಮ್ ಆಂಡ್. ಬೊಕ್ಕ ಎನ್ನ ವಿಟಮಿನ್ ವಿಟಮಿನ್ ಇ ಮಾತ್ರೆ ಉಂಡತ ಅವುಲು ಅವುಲು ಮಿಸ್ ಆತುಂಡು. ಅಂಚ ಇತ್ತೆ ರೋಸ್ ವಾಟರ್ಲ ಬೊಕ್ಕ ಬಂಜರಸ್ತಗ್ಲ ಪೊಡಿ ಬರ್ಪುಂಡತ ಐನ್ಲ ಮಿಕ್ಸ್ ಮಂತುದು ಯಾನ್ ಅಪ್ಲೈ ಮಲ್ ಮನ್ಪುನ ಒಂಜಿ ಸರ್ತಿ ಮಂತುದೆ ಸುಮಾರು ಸಮಯ ಆಂಡ್. ಅದಕ್ಕೆ ಇನಿ ಮನ್ಪೊಡು ತುಕ. ಅಂಚ ಅಂಚತೆ ಕಜಿಪು ಬೆಚ್ಚ ಅಂತದು ರಡ್ ರಡ್ ಉಣ್ಕ ಬಂದು ಅಮ್ಮ ಇತ್ತೆ ಮೀಯರ ಪೋಯಿನ ಆತಿ. ಇತ್ತೆ ಕರೆಂಟ್ ಸ್ಟವ್ ಇತ್ತು ನೇರ್ದಾರ ಇತ್ತು ನಾನು ಎಲ್ಲ ಬಿಲ್ಲೇ ತೋರ್ಪುಂಡತ್ತಿಜಿ ಬಿಲ್ಲು ಬನ್ನ ಹಿಂಗೆ ಪದಾನೆ ಪದ ಆ್ಯಂಡ್ ಇತ್ತೆ ಮುರಣಿ ಎಂಕ್ಲ ಪಂಪ್ ಸರಿ ಇಜ್ಜಂಡತೆ ಒಂಜರೆ ತಿಂಗಳು. ಇತ್ತೆ ಮೇಲ್ ಮೇಲೆ ಎಂಕ್ಲ ನೀರು ಪಾಡ್ಬ ತೋಟಗ್ಲ ನೀರು ಪಾಡ್ಬತ್ತ ಮುರಣಿ ಒಂಜರೆ ತಿಂಗಳು ಪಂಪ್ ಸರಿ ಇಜ್ಜಂದ ಇತ್ತೆ ವಾಪಸ್ ಸರಿಯಾದ ತೋಟ ಮಸ್ತ್ ಉಂಗುದಿತ್ತಲ್ಲ ಅಂಚ ಸರಾಗ್ ಸುಮಾರು ಪೊರ್ತು ಮೂಜಿ ಮೂಜಿ ಗಂಟೆ ಪೂರ ಬಯ್ಯಗ್ ಮೂಜಿ ಗಂಟೆ ಮೂಜಿ ರಡ್ಡು ಗಂಟೆ ಬೊಕ್ಕ ಬೊಲ್ಪುಗು ಮೂಜಿ ಮೂಜಿ ಗಂಟೆ ಪೂರ ನೀರು ಪಾಡ್ನಾಗ ಮಸ್ತ್ ಬಿಲ್ಲು ಬರುವಂದಾಪುಂಡು. ಸೊ ಯಾನ್ ಬೊಕ್ಕಲ ಅಮ್ಮಡೆ ಈಸಲ್ ಬಂತೆ ಆರು ಮುರ ಬಂಡಿರಂದು ಎಟ್ಟು ಬರ್ಪುಂಡು ಜಾಸ್ತಿ ಬಿಲ್ಲುಂದು ಯಾನ್ ಈ ತಿಂಗೊಲ್ದ ಕೊರ್ಪೆ ಅಂದ್ ಒಲಾಂಡ ಒಂಜಿ ಸಾರ ಕ್ರಾಸ್ ಆಂಡ ಎಂಕ್ ಗಸಿಯೇ ಒಂಜಿ ಸಾರ. ಗೃಹಲಕ್ಷ್ಮಿತ ಅವೇ ಏತ್ ಇರ್ನೂರು ಯೂನಿಟ್ ಫ್ರೀ ಇಂದು ಅದನ್ನ ಆತೆ ಆತ. ಅಂಚ ಕಾಸುಲ ಈ ಮಾರ್ಚ್ ಎಂಡ್ ಬರ್ಪುಂಡು ನ್ಯೂಸ್ ತೂಯೇನಿ. ಅಂಚ ವ್ಲಾಗ್ ಒಂಜಿ ಪತ್ತು ಪದಿನೈದು ನಿಮಿಷದ ಆತ್ವದನ್ನ ಇಪ್ಪಡೆ ನಾನು ನೆಕ್ಸ್ಟ್ ತೂಕ ಎಲ್ಲ ಮೆಗ್ಗಿ ಬರ್ಪೆ ಬಂಡಿ. ಸೊ ನಾನು ಆಯನೊಟ್ಟು ವ್ಲಾಗ್ ಆಗ ಎಲ್ಲ ಒಂಜಿ ಲಾಸ್ಟ್ ಎಕ್ಸಾಮ್ಗೆ ಅಂದು ಪಿ ಟಿ ಎಕ್ಸಾಮ್ ಉಂಡುಗೆ ವಾಂಡ ಅಂಡುಗೆ ಅಂಚ ಶಾಲೆಡ್ದು ಇಂಚಿ ಬರ್ಪುನ ತಿಪ್ಪುಡು. ಅಂಚ ಈ ವಾಟ್ಸಪ್ ಇಂಕ್ ಅವಕಾಡದ ಅಂದು ಸುಮಾರು ಅವಕಾಡದ ಫೋಟೋ ದೆತ್ತ್ ಸೆಂಡ್ ಮಂತೆ ಆಗಲಿ ಇಲ್ಲಡೆಗ್ ಗೊಂತುನಗೆ. ಅಂಚ ಇನ್ ಪತಾಲ ಅಂಡೆ ರಡ್ಡಲ ಪತಾಲ ಅಂದ್ ದಾದ ಅಂತ ಗೊತ್ತುಜಿ. ಅಂಚ ಎಂಕ್ಲ ಅವಕಾಡದ ದೈ ಸೈತನತ ಆಂಡೆನ ಕಜಿಪುಲ ಕೊದ್ದಿಂಡು.
ಬೇಯ್ಸ್ ನಮ್ಮ ಕಜಿಪು ಪುದೀನ ಜಾಕ ಸಿಕ್ಕಿಕ್ ಹಾಳಾಪುಂಡು ರಪ್ಪ ದಾದ ಕಜಿಪು ಗಂಜಿ ಪೂರಲ ತಂಪು ಬೋಡು ರೊಟ್ಟಿ ಅಂಡ ಜಾಕ ಅಡಿ ಬತ್ತು ಜನ. ಬೊಲ್ಪುದ ಒಂಜಿ ರೊಟ್ಟಿ ಬಾಕಿ ಇತ್ತುಂಡು, ಐನ್ಲ ನನ ತಿನ್ಕ ಜನ ವೇಸ್ಟ್ ಆಪುಂಡತ. ಜನ ಮುರಣಿರ್ದುಕ ಮಸ್ತ್ ರೊಟ್ಟಿ ವೇಸ್ಟ್ ಆವೊಂದುಂಡು. ಸೊ ಇನಿ ಕೊರ್ದಾಜಿ ಪತ ಎಡ್ಡೆ ಕಾಂಬಿನೇಷನ್ ಅತ. ಸೊ ಅಂಚಾದ್ ಬುರ್ಜಿ ಮಧ್ಯಾಹ್ನಗ್ಲ ರೊಟ್ಟಿಡೇ ಬಂಜಿಂಜೈನ ವನಸ್ ಮಂತುಜಿ ಇತ್ತೆ ಒಂಜಿ ಅತ ಬೊಕ ವನಸ್ ಮನ್ಪೊಲಿ.